ಲೋ ಶಿಷ್ಯ.
ಡೋರ್ನಹಳ್ಳಿ ಡೋರ್ನಹಳ್ಳಿ ಬೆಲ್ ಹೊಡಿಲಿಲ್ವೇ?
ಇನ್ನೂರು ವರ್ಷಗಳ ಹಿಂದಿನ ಇತಿಹಾಸ.
ಅದನ್ನೆಲ್ಲ ನೋಡ್ಕೊಂಡ್ ಬರೋಣ. Let's go.
Smile ತುಂಬಾ ಕ್ಯೂಟ್ ಆಗಿದೆ. ನಿಮ್ ನಗು ಹೀಗೆ ಇರ್ಲಿ. You know you
Hello hey guys, ಏನಪ್ಪ ಇವತ್ತು ಮ್ಯಾಟ್ ಅನ್ನ
ಅಯ್ಯಯ್ಯೋ ಲೋ ಶಿಷ್ಯ.
ಇವತ್ತು ಚರ್ಚಿಗೆ ಹೋಗ್ತಾ ಇದೀವಲ್ಲ, ಏನೋ ಫಂಕ್ಷನ್ ಅಂತೆ. ಯಾವ ಊರ್ ಮಗ ಅದು? ಡೋರ್ನಹಳ್ಳಿ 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 ಅಂತ ಏನೋ ದೊಡ್ಡದಾಗ್ ಫಂಕ್ಷನ್ ಅಂತೆ. ಅದು ದೊಡ್ಡದಾಗ್ ಫಂಕ್ಷನ್ ಅಂತ ಅದು ಚರ್ಚಿಂದು. ಸೊ ಹಂಗಾಗಿ ಮುಡ್ಕ ಮುಡ್ಕ
ಈ ಬಾಟ್ಲಿ ನೋಡು ನೋಡು.
ಮತ್ತೆ ಇನ್ನೂ ಬ್ರೋಸ್ ಎಲ್ಲ ಹೇಳಿದ್ದಾರೆ ಆ, ಹೋಗೋಣ ಬನ್ನಿ ಅಂತ. ಸೊ ಹಂಗಾಗಿ ಹೋಗ್ತಾ ಇದೀವಿ. ಅಂಡ್ ಅಪ್ಡೇಟ್ಸ್ ಗಳನ್ನ ಹಿಂಗೆ ಮಾಡ್ತೀನಿ. ಕಮಾನ್ ಲೆಟ್ಸ್ ಹೋಗೋಣ. ಅಂಡ್ ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ಸಕ್ಕತ್ತಾಗಿದ್ದೀನಿ. ಕಮಾನ್ let's go, ಹೋಗೋಣ ಬನ್ನಿ.
ಓಟ್ ಬಾ.
ಬೆಲ್ ಹೊಡಿಲಿಲ್ವೇ? ಇವಾಗ ಪ್ರೆಸೆಂಟ್ ಆಗಿ ಮಗ್ಗೆಗಂತೂ ಬಂದ್ವಿ. ಮಗ್ಗೆಗ್ ಬಂದ್ಬಿಟ್ಟು ಅಂಡ್ ಒಬ್ರು ಬ್ರೋ ನಮ್ಗೆ ಬರಕಿದ್ರು ಅಂಡ್ ಬಂದ್ರು. ಅಂಡ್ ಇನ್ನೊಬ್ರನ್ನ ಕರ್ಕೊಂಡ್ ಬರಕ್ಕೆ ಹೋದ್ರು. ನಾನ್ ನನ್ನ ಫ್ರೆಂಡ್ ಬರೀ ಟೀ ಕುಡಿಯೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಹಲೋ ಹೇ ಗೈಸ್, ಏನಂದ್ರೆ ಮಗ್ಗೆಯಿಂದ ಇವಾಗ ಹೊರಟಿದೀವಿ. ಫೈನಲಿ ಪ್ರೋ ಫೈನಲಿ ಪ್ರೋ ಬಂದ್ರು. ಇವರು ಕೂಡ ಬಂದ್ರು. ಡ್ರೈವರ್, ಹೆವಿ ಡ್ರೈವರ್. ಅಲ್ಲ, ಐದ್ ಜನ ಹೊರಟಿದೀವಿ. ಅಂಡ್ ಹೋಗ್ತಿರೋ ಫಂಕ್ಷನ್ ಏನಂದ್ರೆ ಅದು church ಫೆಸ್ಟಿವಲ್. ಅಂದ್ರೆ ವರ್ಷಕ್ಕೊಂದ್ಸಲ ನಡೆಯೋದಂತೆ, ತುಂಬಾ ಗ್ರ್ಯಾಂಡ್ ಆಗಿ ನಡೆಯೋದಂತೆ. ಅಲ್ಲಿ ಏನೋ ಸಿಕ್ತಂತೆ. ಇನ್ನು ಅದೇನೋ ಸ್ಟೋರಿನ ಹೇಳಿಸ್ತೀನಿ ಅಥವಾ ಹೇಳ್ತೀನಿ ಅಂಡ್ ಸ್ಟೋರಿನ. ಅಂಡ್ ಅಲ್ಲಿಗೆ ಹೋಗ್ತಾ ಇದೀವಿ. ಅದು ಮೈಸೂರ್ ಹತ್ರ ನಿಯರ್ ಇರೋದು. ಆ, ಅಲ್ಲಿ ಏನೋ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಇವತ್ತು ಎಂಡಿಂಗ್ ದಿನ, ಲಾಸ್ಟ್ ದಿನ. ಲಾಸ್ಟ್ ದಿನ ಆದ್ರಿಂದ ಇವತ್ತು ತುಂಬಾ ಫುಲ್ಲು ಜನ ಎಲ್ಲ ಹೆವಿ ಇರ್ತಾರೆ. ಫಂಕ್ಷನ್ ಫಂಕ್ಷನ್ ಎಲ್ಲ ಸಖತ್ತಾಗಿರುತ್ತಂತೆ ಅಂಡ್ ಹೇಳಿದ್ರು. ಅಂಡ್ ಹಂಗಾಗಿ ಹೋಗ್ತಾ ಇದೀವಿ. ನೋಡೋಣ ಬನ್ನಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ಬೇಕು. ಹೋಗ್ತಾ ಇದೀವಿ, ನೋಡೋಣ ಬನ್ನಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ಬೇಕು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್.
Come on, let's go. ಆಕಾಶದಲ್ಲಿ ಒಂದೇ ಬಣ್ಣ, ಭೂಮಿಲಿ ಒಬ್ಬನೇ ಅಣ್ಣ, ಅವನೇ
ಅವನೇ ನಮ್ಮ ಮಂಜಣ್ಣ.
ಏ ಮಂಜಣ್ಣ, ಏ ಮಂಜಣ್ಣ, ಬರ್ಲಾ ಅಲ್ಲಿ?
ಏಟಾ.
ಹಲೋ ಹೇ ಗಾಯ್ಸ್, ಏನಂದ್ರೆ ಫೈನಲ್ ಅಂದ್ರೆ ಫೈನಲ್ ಇವಾಗ ಮೈಸೂರಿಗೆ ಬಂದು ರೀಚ್ ಆದ್ವಿ. ಪಾರ್ಕಿಂಗ್ ನ ಇಲ್ಲೇ ಮಾಡಿದ್ವಿ, ಹಿಂದೆನೆ ಪಾರ್ಕಿಂಗ್ ಮಾಡಿದ್ವಿ, ಯಾಕಂದ್ರೆ ಒಳಗಡೆ ಬಿಡ್ಲಿಲ್ಲ ಕಾರ್ ಹೋಗಕ್ಕೆ, ಯಾಕಂದ್ರೆ ಫುಲ್ ರಶ್ ಇದೆಯಂತೆ. ಅಂದ್ರೆ ಸಕ್ಕ ಜನ ಇರ್ಬೋದು, ಇವತ್ತೇನೋ ಲಾಸ್ಟ್ ಡೇ ಅಲ್ವಾ, ಸೊ ಹಂಗಾಗಿ ಫುಲ್ ರಶ್ ಇರ್ತಾರೆ ಜನ. ಅಲ್ಲೇನೆ ಗಾಡಿ ಪಾರ್ಕಿಂಗ್ ಮಾಡಿ ಇವಾಗ ಹೋಗ್ತಾ ಇದೀವಿ. ನ್ಯೂ ಇಯರ್ ಏನೋ ಫುಲ್ ಜನ ಎಲ್ಲ ಸಖತ್ತಾಗಿದ್ದಾರೆ ಆಚೆನೆ. ನೋಡೋಣ ಇನ್ನು, ಕಮಾನ್ let's go.
ಐತಿಹಾಸಿಕ ಚರ್ಚ್ಗಳಲ್ಲಿ ಒಂದಾದ ಚರ್ಚ್ಗೆ ನಾವಿವತ್ತು ಬಂದಿದೀವಿ. ಅದು ಯಾವ್ದಪ್ಪ ಅಂದ್ರೆ Mysuru district and K R Nagar taluk Dornalli ಎಂಬ ಊರಲ್ಲಿರುವಂತಹ ಸ್ಯಾಂಟ್ ಆಂಥೋನಿ ಎಂಬ ಚರ್ಚ್ಗೆ ನಾವಿವತ್ತು ಬಂದಿದೀವಿ.
ಏನದು ಹೂವಿನ ಗಿಡನಾ?
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಡೋರ್ನಹಳ್ಳಿಯು ಸಂಪೂರ್ಣವಾಗಿ ಕ್ರೈಸ್ತರು ನೆಲೆಸಿರುವಂತ ಒಂದು ಊರಾಗಿದೆ. ಈ ಊರು ಮೈಸೂರಿನಿಂದ ಐವತ್ಮೂರು ಕಿಲೋಮೀಟರ್ ಹಾಗೂ ಕೆ ಆರ್ ನಗರದಿಂದ ಎಂಟು ಕಿಲೋಮೀಟರ್ ಹಾಗೂ ಈ ಊರು ಇನ್ನೂರು ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದಿದೆ.
ಓಂ ಕಂತ ಭೂತಲೇ ನಮಃ. ಓಂ ಕಂತ ಓಂ ಓಂ ನರಸಿಂಹರಾಜು.
ಯಾವುದೇ ಊರು, ಕೇರಿ ಅಥವಾ ದೇವಸ್ಥಾನ, church, ಮಸೀದಿ ಯಾವುದೇ ಆದ್ರೂ ಅಷ್ಟೇ, ಅವುಗಳು ತನ್ನದೇ ಆದಂತಹ ಇತಿಹಾಸಗಳು ಅಥವಾ ಗೌರವ ಅಥವಾ ಅದೇನೇ ಆಗಿದೆ ಹಿಂದಿನ ಸ್ಟೋರಿಗಳನ್ನ ಹೊಂದಿರುತ್ತೆ.
ಹಾಗಾದ್ರೆ ಸ್ಯಾಂಟ್ ಆಂಥೋನಿ church ಇತಿಹಾಸ ಏನು, ಬನ್ನಿ ತಿಳ್ಕೊಳ್ಳೋಣ.
ಹಿಂಗೆ ಸುಮಾರು ಇನ್ನೂರು ವರ್ಷ ಹಿಂದೆ ರೈತ ಒಬ್ಬ ದನನ ಇಟ್ಕೊಂಡು ನೇಗ್ಲು ಮೂಲಕ ಗದ್ದೆನ ಹೂಳ್ತಾ ಇರ್ತಾನೆ. ಹೂಳ್ಬೇಕಾದ್ರೆ ಅವನಿಗೆ ಏನೋ ಸಿಕ್ದಂಗಾಗುತ್ತೆ. ಬಟ್ ಅವನು ನೆಗ್ಲೆಕ್ಟ್ ಮಾಡ್ಲಿಲ್ಲ. ಅವನ್ ಕೆಲ್ಸನ ನಿಲ್ಲಿಸ್ಬಿಟ್ಟು ಏನದು ಸಿಕ್ಕಿದ್ದು, ಏನೋ ತಾಕ್ತಲ್ಲ ಅಂತ ಹೇಳ್ಬಿಟ್ಟು ನೋಡೋಕೋಸ್ಕರ ಅದನ್ನ ನಿಲ್ಲಿಸ್ಬಿಟ್ಟು ನೋಡ್ತಾನೆ. ಅಂಡ್ ಅದು ಹೇಗಿತ್ತಂದ್ರೆ ಗೊಂಬೆ, ಅಂದ್ರೆ ಮಕ್ಳು ಆಟ ಆಡ್ತಾರಲ್ಲ, ಸೇಮ್ ಗೊಂಬೆ ತರನೇ ಇತ್ತಂತೆ. ಅಂಡ್
ಅವನಿಗೆ ಅದು ಅದ್ಭುತ ಅಂತ ಅನ್ಸಿ ಅದನ್ನ ಆ ಗೊಂಬೆನ ಮನೆಗೆ ಮಕ್ಳಿಗೋಸ್ಕರ ತಗೊಂಡು ಮನೆಗೆ ಹೋಗ್ತಾನೆ. ಮನೆಗ್ ತಗೊಂಡು ಹೋದ್ಮೇಲೆ ಮಕ್ಳಿಗೆ ಆಟ ಆಡಕ್ಕೆ ಅಂತ ಕೊಡ್ತಾನೆ. ಕೊಟ್ಟಾದ್ಮೇಲೆ ರಾತ್ರಿ ಅವನು ಮಲ್ಕೊಳ್ತಾನೆ. ಮಲ್ಕೊಂಡಾದ್ಮೇಲೆ ಅದೇ ಗೊಂಬೆ ಅವನಿಗೆ ಋಷಿಯಾಗಿ ಕನ್ಸಲ್ ಬರುತ್ತೆ. ಕನ್ಸಲ್ ಬಂದ್ಬಿಟ್ಟು ಅವನಿಗೆ ಅದೇ ಕನ್ಸಲ್ ಹೇಳುತ್ತೆ, ನನ್ನನ್ನ ಅವಮಾನಿಸ್ಬೇಡ ಅಂತ ಹೇಳುತ್ತೆ. ಅವಾಗ ಅವನು ಎಂದಿನಂತೆ ಬೆಳಿಗ್ಗೆ ಎದ್ದೇಳ್ತಾನೆ. ಹಂಗೆ ಬೆಳಿಗ್ಗೆ ಎದ್ಮೇಲೆ ಅವನು ಅವ್ನ್ ಬಿದ್ದಿದ್ ಕನ್ಸ್ನ ಅವನು ನಿರ್ಲಕ್ಷಿಸ್ಕೋತಾನೆ. ಅಂದ್ರೆ ಅವನು ಅದ್ರ ಬಗ್ಗೆ ಥಿಂಕ್ ಮಾಡಲ್ಲ. ಎಂದಿನಂತೆ ಅವನು ಉಳಾಕೆ ಹೋಗ್ತಾನೆ. ಅಂಡ್ ಉಳಕ್ ಹೋದಾಗ ಅವನ ಎತ್ಗಳನ್ನ ಅವ್ನ್ ಕಳ್ಕೊತಾನೆ. ಅಂಡ್ ಆಮೇಲೆ ಅವನಿಗೆ ಪ್ರಾಬ್ಲಮ್ ಒಂದ್ರ ಮೇಲೆ ಒಂದ್ ಸ್ಟಾರ್ಟ್ ಆಗುತ್ತೆ. ಹೆಂಗಂದ್ರೆ ಮತ್ತೆ ಮಕ್ಳೆಲ್ಲ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಅವೆಲ್ಲ ಆದ್ಮೇಲೆ ಅವನಿಗೆ ಕೊನೆಗೆ ಯೋಚನೆ ಆಗುತ್ತೆ, ಯಾಕೆ ಈ ತರ ಆಗ್ತಾ ಇದೆ ಅಂತ ಯೋಚನೆ ಮಾಡಿದಾಗ ಕುತ್ಕೊಂಡಾಗ ಅವ್ನ್ ತಪ್ಪ ಅವನಿಗೆ ಅರಿವಾಗುತ್ತೆ.
ಬಿದ್ದಿದ್ ಕನ್ಸು ನೆನ್ಪಾಗುತ್ತೆ. ಬಿದ್ದಿದ್ ಕನ್ಸು ನೆನ್ಪಾಗಿ ಆಮೇಲೆ ಅವ್ನ್ ಪಶ್ಚಾತ್ತಾಪ ಪಡ್ತಾನೆ. ಪಶ್ಚಾತ್ತಾಪ ಪಟ್ಬಿಟ್ಟು ಅವನಿಗೆ ಎಲ್ಲಿ ಆ ಗೊಂಬೆ ಸಿಕ್ಕಿತ್ತು ಆ ಜಾಗಕ್ಕೆ ಹೋಗ್ಬಿಟ್ಟು ಒಂದ್ ಚಿಕ್ಕದಾಗಿ ಗುಡಿ ಕಟ್ತಾನೆ. ಗುಡಿ ಕಟ್ಬಿಟ್ಟು ಆ ಗೊಂಬೆನ ಅಲ್ಲಿ ಇಟ್ಬಿಟ್ಟು ಪೂಜಸಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅವನಿಗೆ ಇದ್ದಿದ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಅವನಿಗೆ ಇದ್ದಿದ್ ಅನಾರೋಗ್ಯ ಮತ್ತೆ ಮಕ್ಳಿಗೆ ಇದ್ದಿದ್ ಅನಾರೋಗ್ಯ, ಅವ್ನ್ ಕಳ್ದೋಗಿದ್ದ ಹಸುಗಳು ಎಲ್ಲ ಸಿಗುತ್ತೆ. ಅವ್ನ್ ಏನೇನ್ ಕಳ್ಕೊಂಡಿರ್ತಾನೆ ಎಲ್ಲ ಪಡ್ಕೋತಾನೆ. ಮತ್ತೆ ಅದಾದ್ಮೇಲೆ ಅದೆಲ್ಲ ಹಿಂಗ ಆದ್ಮೇಲೆ ಅವನಿಗೆ ಆಶ್ಚರ್ಯ ಅನ್ಸುತ್ತೆ. ಆಶ್ಚರ್ಯ ಅಂತ ಅನ್ಸಿದ್ಮೇಲೆ ಮೈಸೂರಿಗೆ ಹೋಗ್ಬಿಟ್ಟು ಫಾದ್ರಿನ ಮೀಟ್ ಆಗ್ತಾನೆ. ಆಗಿದ್ ವಿಷಯಗಳನ್ನ, ನಡೆದಿದ್ ವಿಷಯಗಳನ್ನ, ಆಗಿದ್ ಘಟನೆಗಳನ್ನೆಲ್ಲ ಒಂದ್ ಕಡೆಯಿಂದ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾನೆ. ಅವಾಗ ಆ ಫಾದ್ರಿ ಆ ಜಾಗಕ್ಕೆ ಬಂದು ಭೇಟಿ ಕೊಡ್ತಾರೆ. ಡೋರ್ನಹಳ್ಳಿಗೆ ಬಂದು ಭೇಟಿ ಕೊಟ್ಟಂತ ಫಾದ್ರಿ ಅವರು ಅಲ್ಲಿದ್ದ ಪ್ರತಿಮೆನ ಅಥವಾ ಸಿಕ್ಕಿದಂತ ಮೂರ್ತಿನ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಹದ್ಮೂರು ಇಂಚು ಇದ್ದಂತಹ ಪ್ರತಿಮೆ ಮರದ ಪ್ರತಿಮೆ, ಆದ್ರೆ ಅದು ಸ್ಯಾಂಟ್ ಆಂಟೋನಿ ಎಂಬ ಹೆಸರನ್ನ ಅವರು ಗುರುತಿಸ್ಬಿಟ್ಟು ಅಲ್ಲಿ ಒಂದು ದೇವಾಲಯ ನಿರ್ಮಿಸ್ತಾರೆ. ದೇವಾಲಯ ಅಂದ್ರೆ ಸ್ವಲ್ಪ ದೊಡ್ಡದಾಗೆ church ನ ನಿರ್ಮಿಸ್ತಾರೆ. church ನ ನಿರ್ಮಿಸಾದ್ಮೇಲೆ ಆ church ಫುಲ್ ಪ್ರಖ್ಯಾತಗೊಳ್ಳುತ್ತೆ. ಎಲ್ಲಿಂದ ಎಲ್ಲಿಂದ ಭಕ್ತಾದಿಗಳು ಬರಕ್ ಶುರು ಮಾಡ್ತಾರೆ. ಬಂದಿದಂತಹ ಭಕ್ತಾದಿಗಳು ಅರ್ಕೆನೆಲ್ಲ ಹೊತ್ಕೋತಾರೆ. ಅರ್ಕೆನೆಲ್ಲ ಹೊತ್ಕೊಂಡಾದ್ಮೇಲೆ ಅವರಿಗೆ ಆ ಅರ್ಕೆ ಎಲ್ಲ ಫಲಿಸುತ್ತೆ. ಅಂದ್ರೆ ಆ ಅರ್ಕೆ ಎಲ್ಲ ಏನು ಹೊತ್ಕೊಂತಾರೆ, ಏನ್ ಬೇಡ್ಕೋತಾರೆ ಅದೆಲ್ಲ ಆಗ್ತಾ ಹೋಗುತ್ತೆ. ಅದಾದ್ಮೇಲೆ ಅವ್ರು ಅಲ್ಲಿ ಬಂದು ಮುಡಿ ಕೊಡೋದು ಅಥವಾ ಏನ್ ಅರ್ಕೆನೆಲ್ಲ ಒಪ್ಸೋದು ಆ ತರ ಎಲ್ಲ ಮಾಡೋಕೆಲ್ಲ ಸ್ಟಾರ್ಟ್ ಆದ್ಮೇಲೆ ಆ church ಫುಲ್ಲು ಪ್ರಖ್ಯಾತಗೊಂಡು ಅದೊಂದು ವಿಸ್ಮ ಅಂದ್ರೆ ಈ ತರ ಬೇಡ್ಕೊಂಡಿದ್ದೆಲ್ಲ ಆದ್ಮೇಲಿಂದ ಅಲ್ಲಿಗೊಂದು ಒಂದು ಹೆಸರು ಸಿಗುತ್ತೆ, ಪವಾಡ ಪುರುಷ ಸ್ಯಾಂಟ್ ಆಂಟೋನಿ ಅಂತ ಒಂದು church. ಅದು ಫೇಮಸ್ ಆಗ್ಬಿಟ್ಟು ಎಲ್ಲಾ ಭಕ್ತಾದಿಗಳು ಎಲ್ಲಿಂದ ಎಲ್ಲಿಂದ ಎಲ್ಲ ಬಂದ್ಬಿಟ್ಟು ಅರ್ಕೆನೆಲ್ಲ ಹೊತ್ಕೋತಾರೆ. ಜೂನ್ ಹದ್ಮೂರಕ್ಕೆ ಅಲ್ಲಿನ ಜಾತ್ರೆ ಎಲ್ಲ ನಡೆಯೋಕ್ ಸ್ಟಾರ್ಟ್ ಆಗುತ್ತೆ. ಜೂನ್ ಹದ್ಮೂರು ವರ್ಷ ವರ್ಷ ಕೂಡ ನಡೆಯುತ್ತೆ. ಜೂನ್ ಹದ್ಮೂರಕ್ಕೆ ಜಾತ್ರೆ ಸ್ಟಾರ್ಟ್ ಆಗಿ ಸ್ವಲ್ಪ ದಿನ ಇದ್ಬಿಟ್ಟು ಒಂದಿನ ಕೊನೆಗೊಳ್ಳುತ್ತೆ. ಕೊನೆಗೊಳ್ಳೋ ದಿನ ಮಾತ್ರ ತುಂಬಾ ಅಂದ್ರೆ ತುಂಬಾ ಜನ ಸೇರಿರ್ತಾರೆ. ಯಾಕಂದ್ರೆ ಇವತ್ತಿನ ತರ ಸೇರಿದಾರಲ್ಲ, ಇದೇ ತರ ಫುಲ್ ಜನ ಸೇರಿರ್ತಾರೆ.
ಎಸ್ ಕಡೆ ಚಿಂಪಾಂಜಿ, ಎಸ್ ಕಡೆ ಚಿಂಪಾಂಜಿ, ಎಸ್ ಕಡೆ ಚಿಂಪಾಂಜಿ, ಎಸ್ ಕಡೆ ಎಸ್ ಕಡೆ ಎಸ್ ಕಡೆ.
ಒಂದ್ ರೌಂಡ್ ಫುಲ್ ಜಾತ್ರೆನೆಲ್ಲ ನೋಡ್ಕೊಂಡ್ ಬರೋಣ.
ಇಷ್ಟವರೆಗೂ ಬಿಸಿಲಿದ್ದು ಸಡನ್ ಆಗಿ ಮಳೆ ಬಂದ್ಬಿಟ್ಟು ಎಲ್ಲಾರನು ಧ್ವಂಸ ಮಾಡಾಕ್ಬಿಡ್ತು. ತಲೆಗೆಲ್ಲ ಫುಲ್ ಚಂಡಿ ಆಗೋಯ್ತು. ಇಷ್ಟ ಫುಲ್ ಶಾಪಿಂಗ್ ಕ್ಲಿಪ್ಪು ಉಗ್ರಮಣ್ಣ ಲಿಪ್ಟಿಕ್ಕು.
ಇದು ಹಕ್ಕಿ ಅಲ್ಲ ಆದ್ರೆ ಹಾರ್ತೈತಲ್ಲ, ಇದು ಗುಳಿ ಅಲ್ಲ ಆದ್ರೆ.
ಜಾತ್ರೆ ಎಲ್ಲ ಫುಲ್ ಸುತ್ತಾಡಿ, ತಿರ್ಗಾಡಿ, ಓಡಾಡಿ ಎಲ್ಲ ಮುಗೀತು. ಅಂಡ್ ಆಟ ಕೂಡ ಆಡಿದ್ವಿ. ಅದೇನೋ ಬಾಲ್ ಅಲ್ಲಿ ಆಟ ಆಡೋದು, ಮತ್ತೆ ಏನೋ ಬಾಲ್ ಎಸೆಯೋದು, ತಿಂದು ಎಲ್ಲ ಮುಗಿಸ್ಬಿಟ್ಟು ಇವಾಗ ರಿಟರ್ನ್ ಹೊರಟಿದ್ವಿ. ಹಾಗೇನೆ ಸ್ಟೋರಿಲಿ ಏನೇ ತಪ್ಪಿದ್ರು ದಯವಿಟ್ಟು ಕ್ಷಮಿಸಿ. ಅಂಡ್ ನಿಮಗೆ ಗೊತ್ತಿದ್ರೆ ಏನಾದ್ರು ಕಮೆಂಟ್ ಮಾಡಿ. ಅಂಡ್ ಇದೇ ತರ ಒಂದು ಒಳ್ಳೆ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.
I tried so hard and got.